ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಪ್ರತಿಫಲದಿಂದ ಇವತ್ತು ಈ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸಿ ನಿಮ್ ಮುಂದೆ ಬಂದು ನಿಂತಿದೆ. ನಾನೊಂದು ಸಣ್ಣ ಉದಾಹರಣೆಯನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ. ಅಣ್ಣ, ಅಲ್ಲಿ ಒಬ್ಬ ರೈತ ಕಾಯ್ತಾ ಇದಾರೆ, ಒಂದ್ ಎಳ್ನೀರ್ ಕುಡಿಸ್ಬೇಕಂತ ನಿಮ್ ಕೈಯಾರೆ ಅಂದ್ರು. ನೀನ್ ಎಲ್ ಕರ್ಕೊ ಹೋಯ್ತೀಯ, ನಡಿಯಣ ಬತ್ತೀನಿ ಅಂದೆ. ಹೋದೆ, ಅವ್ರ ಹೆಸರು ಮಂಜುನಾಥ್ ಅಂತ. ಅವರು ಯಾಕೆ ಇದನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ಪಾಪ ನಮ್ಮ ರಾಜಕೀಯ ವಿರೋಧಿಗಳು ಯಾವಾಗ್ಲೂ ಹೇಳ್ತಾರೆ, ರೀ ದೇವೇಗೌಡರ ಪಕ್ಷ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ, ಇಲ್ಲಿ ಬೇರೆ ಸಮುದಾಯದವ್ರಿಗೆ ಜಾಗ ಇಲ್ಲ, ಯಾರನ್ನೂ ಬೆಳೆಸಿಲ್ಲ ಅಂತ. ಅವರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಅವರು ಒಂದೇ ಮಾತನ್ನ ಹೇಳಿದ್ರು, ನಾನು ಸಂಪೂರ್ಣಗೊಳಿಸ್ತೀನಿ ಮಾತು. ನಾಡಿನಲ್ಲಿ ಮತ್ತೆ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನಾವೆಲ್ಲ ರೈತಾಪಿ ವರ್ಗ ಇವತ್ತು ರೈತರುಗಳು ಉಳಿಬೇಕು, ರೈತರುಗಳಿಗೆ ಶ್ರೀರಕ್ಷೆ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದಾದ್ರೆ, ಅದಕ್ಕೆ ರೈತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗ್ಬೇಕು ನಿಖಿಲ್ ಅವರೇ ಅಂತ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ನನ್ನ ಜೇಬಲ್ಲಿ ಒಂದ್ ಸ್ವಲ್ಪ ದುಡ್ಡಿರ್ತದೆ, ತೆಗೆದು ಪ್ರೀತಿಯಿಂದ ಗೌರವಪೂರ್ವಕವಾಗಿ ಅವ್ರಿಗೆ ದುಡ್ಡನ್ನು ಕೊಡಕ್ ಹೋದ್ರೆ ಗೊತ್ತಿಲ್ಲ ಅವರು ಎಷ್ಟು ದಿನದಿಂದ ಸಂಪಾದನೆ ಮಾಡಿದ್ರು ದುಡ್ಡ ಅಂತ. ಕಟ್ಟೆ ತೆಗೆದು ಬಿಟ್ರು, ತಗೋ ಇದ್ ನೀನ್ ಇಟ್ಕ, ಪಕ್ಷದ ದೇಣಿಗೆ ನಿನಗ್ ಕೊಡ್ತೀನಿ, ನಮ್ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ. ನಾನ್ ಅನ್ಕಂಡೆ, ಬಹಳ ಜನ ಹೇಳ್ತಾ ಇರ್ತಾರೆ, ರಾಷ್ಟ್ರೀಯ ಪಕ್ಷದಲ್ಲೂ ಚರ್ಚೆ ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಹಣ ದುರ್ಬಿನ ಕುಡ್ಕುದ್ರು ಕೂಡ ಇಂಥ ಚಿನ್ನಂತ ಕಾರ್ಯಕರ್ತರುಗಳು ಪಡೆದಿರ್ತಕ್ಕಂಥದ್ದು ನಿಜಕ್ಕೂ ಜನತಾದಳ ಪಕ್ಷ ಧನ್ಯರು ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಭಾವಿಸ್ಬೇಕಾಗ್ತದೆ. ಇದು ಒಂದು ಉದಾಹರಣೆ ಹೇಳ್ತಾ ಇರೋದು.